ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಭಾಗಿಯಾದ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಕೂಡಲೇ ರಾಜೀನಾಮೆ ಕೊಡಲಿ. Karnataka ಪರಿಶಿಷ್ಟ ಪಂಗಡ ವಾಲ್ಮೀಕಿ ರಾಜ್ಯ ಯುವ ಘಟಕದಿಂದ ದಿನಾಂಕ 8/7/2024ರಂದು Karnataka ಸಾಹಿತ್ಯ ಭವನ Belagavi ಚೆನ್ನಮ್ಮ ವೃತ್ತದಿಂದ ಸಂಘಟನೆಯ ಮುಖಂಡರು, ಕಾರ್ಯಕರ್ತರು, ಯುವಕರು ನಡಿಗೆ ಮುಖಾಂತರ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ ಎಸಗಿದ ಅಧಿಕಾರಿಗಳು, ರಾಜಕಾರಣಿಗಳ ವಿರುದ್ಧ ಧಿಕ್ಕಾರ ಕೂಗುತ್ತಾ Belagavi ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಿ ತಮ್ಮ ಬೇಡಿಕೆಗಳು ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ 187 ಕೋಟಿ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳು, ರಾಜಕಾರಣಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿಗಳಿಗೆ ಸಂಘಟನೆಯ ರಾಜ್ಯಾಧ್ಯಕ್ಷರು ಮಹೇಶ್ ಎಸ್ ಶೀಗಿಹಳ್ಳಿ ಮನವಿ ಮಾಡಿ ಆಗ್ರಹಿಸಿದ್ದಾರೆ. ಮತ್ತು ಬೇಡಿಕೆಗಳು ಇಂತಿವೆ ನೋಡಿ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವಂತಹ 187 ಬಹುಕೋಟಿಯ ಭ್ರಷ್ಟಾಚಾರದಲ್ಲಿ ಪಾಲ್ಗೊಂಡಿರುವ ನಿಗಮದ ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ಮೇಲೆ ಕಾನೂನು ಶಿಸ್ತು ಕ್ರಮ ಜರುಗಿಸಿ ತಡಮಾಡದೆ ಮತ್ತೆ ನಿಗಮಕ್ಕೆ 187 ಕೋಟಿ ಹಣವನ್ನ ವಿನಿಯೋಗ ಮಾಡಬೇಕು ಮತ್ತು ನಿಗಮದ ಮೇಲ್ವಿಚಾರಕ ಚಂದ್ರಶೇಖರ್ ಅವರ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕು. ಎರಡನೇದಾಗಿ, ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಅಂಬೇಡ್ಕರ್ ಹಾಗೂ ವಾಲ್ಮೀಕಿ ನಿಗಮಕ್ಕೆ ಸರ್ಕಾರದಿಂದ ಸಿಗುವ ಹಲವು ಯೋಜನೆಗಳು ಪ್ರತಿ ವರ್ಷ ಅರ್ಜಿ ಸಲ್ಲಿಸುವ ನಿಜವಾದ ಫಲಾನುಭವಿಗಳಿಗೆ ಪ್ರಸ್ತುತ ವರ್ಷದಲ್ಲೇ ನಿಗಮದ ಯೋಜನೆಗಳು ತಲುಪುವಂತೆ ಕ್ರಮ ಜರುಗಿಸಬೇಕು. ಮೂರನೇದಾಗಿ, ಎಸ್ಸಿ ಎಸ್ಟಿ ಸಮುದಾಯದ ಜಾತಿ ಜನಗಣತಿಯಂತೆ ವಾಲ್ಮೀಕಿ ನಿಗಮ, ಅಂಬೇಡ್ಕರ್ ನಿಗಮಕ್ಕೆ ಸರ್ಕಾರದ ಯೋಜನೆಗಳು, ಸೌಲಭ್ಯಗಳು ಹೆಚ್ಚಳ ಮಾಡಬೇಕು. ನಮ್ಮ ರಾಜ್ಯದ ಪ್ರತಿಯೊಂದು ಜಿಲ್ಲೆ, ತಾಲೂಕು, ಹಳ್ಳಿ, ಗ್ರಾಮದಲ್ಲಿ ವಾಲ್ಮೀಕಿ ಭವನ, ಅಂಬೇಡ್ಕರ್ ಭವನ ಕಡ್ಡಾಯವಾಗಿ ನಿರ್ಮಾಣವಾಗುವಂತೆ ಕ್ರಮ ಜರುಗಿಸಬೇಕು. ಹೀಗಂತ ಬೇಡಿಕೆಗಳನ್ನ ರಾಜ್ಯಾಧ್ಯಕ್ಷರು ಮಹೇಶ್ ಎಸ್ ಶೀಗಿಹಳ್ಳಿ ಪ್ರಸ್ತಾಪಿಸಿದ್ದಾರೆ. ಮತ್ತು ಮೇಲಿನ ಬೇಡಿಕೆಯನ್ನ ಈಡೇರಿಸುವಲ್ಲಿ ವಿಳಂಬ ಮಾಡಿದರೆ ರಾಜ್ಯದಾದ್ಯಂತ ದಲಿತ ಪರ ಸಂಘಟನೆಗಳು ಒಗ್ಗೂಡಿ ಸಭೆ ನಡೆಸಿ ಪಾದಯಾತ್ರೆಯ ಮುಖಾಂತರ ಹೋರಾಟವನ್ನು ಕೂಡ ಕೈಗೊಂಡು ಬೆಂಗಳೂರಿನ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ಶಕ್ತಿಯನ್ನ ಪ್ರದರ್ಶನ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆ ನೀಡಲಾಗಿದೆ.
ಇವತ್ತು ಕರ್ನಾಟಕ ಪರಿಶಿಷ್ಟ ಪಂಗಡ ವಾಲ್ಮೀಕಿ ರಾಜ್ಯ ಘಟಕದ ಪದಾಧಿಕಾರಿಗಳು, Belagavi ಜಿಲ್ಲಾ ಮುಖಂಡರಾಗಿರ್ಬೋದು ಹಾಗೂ Belagavi ತಾಲೂಕು ಮುಖಂಡರಾಗಿರ್ಬೋದು ಹಾಗೂ Belagavi ನಗರ ಆಗಿರ್ಬೋದು, Belagavi ಗ್ರಾಮೀಣ ಆಗಿರ್ಬೋದು, ಈ ಎಲ್ಲ ಪದಾಧಿಕಾರಿಗಳು ಇವತ್ತು ಹೋರಾಟಕ್ಕೆ ಬರೋಕ್ಕೆ ಕಾರಣ ಏನು, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೀತಿರುವಂತಹ ಒಂದು ಭ್ರಷ್ಟಾಚಾರ, 187 ಭ್ರಷ್ಟಾಚಾರವನ್ನು ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು ಶಾಮೀಲಾಗಿ ಸಮುದಾಯಕ್ಕೆ ಅನ್ಯಾಯ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಇವರ ಮೇಲೆ ಕಾನೂನು ಕಠಿಣ ಕ್ರಮ ಕೈಗೊಳ್ಳಬೇಕು ಹಾಗೂ 187 ಕೋಟಿ ಹಣವನ್ನು ಮತ್ತೆ ನಿಗಮಕ್ಕೆ ವಿನಿಯೋಗ ಮಾಡಬೇಕು ಮತ್ತು ಸಮುದಾಯದ ಪರವಾಗಿ ಧ್ವನಿ ಎತ್ತುತ್ತಿರುವಂತಹ ರಾಜಕಾರಣಿಗಳು ತಮ್ಮ ಹುದ್ದೆಗಳಿಗೆ, ಸ್ಥಾನಮಾನಗಳಿಗೆ ತಾವು ರಾಜೀನಾಮೆಯನ್ನು ಕೊಡಬೇಕು ಹಾಗೂ ಸಮುದಾಯದ ಪರವಾಗಿ ಏನು ಧ್ವನಿ ಎತ್ತದೆ ಮಠದಲ್ಲಿ ಮೌನವಾಗಿ ಕುಳಿತಿರುವಂತಹ ಪ್ರಸನ್ನಾನಂದ ಸ್ವಾಮೀಜಿ ಕೂಡ ತಾವು ತಮ್ಮ ಪೀಠವನ್ನು ತ್ಯಜಿಸಬೇಕು. ಆ ಜಾಗಕ್ಕೆ, ಆ ಸ್ಥಳಕ್ಕೆ ಯಾರು ಯೋಗ್ಯರಿದ್ದಾರೆ ಅಂತವ್ರನ್ನ ಆರಿಸುವಂತದ, ಆಯ್ಕೆ ಮಾಡುವಂತ ಜನ ನಮ್ಮ ಸಮುದಾಯದ ಜನ ಮಾಡ್ತಾರ. ಹಾಗೂ ಸಮುದಾಯದ ಪರವಾಗಿ ತಾವು ಸಮುದಾಯದ ಸ್ವಾಮಿಗಳಾಗಿ ತಾವು ಇರಬೇಕು. ಅದನ್ನ ಬಿಟ್ಟು ನೀವು ಮೌನ ವಹಿಸಿದ್ದು 100 ಪ್ರಶ್ನೆಗಳಿಗೆ ಅನುಮಾನಾಸ್ಪದವಾಗಿದೆ. ಅದಕ್ಕಾಗಿ ನೀವು ಆಡಳಿತವನ್ನ ನಮ್ಮ ಸಮುದಾಯಕ್ಕೆ ಮಾಡೋದಾದ್ರೆ ಮಾತ್ರ ನೀವು ಇರಬೇಕು, ಇಲ್ಲಾಂದ್ರೆ ನಮಗೆ ಬೇಡ ಅಂತ ಸಮುದಾಯದ ಜನರ ಪರವಾಗಿ ಹೇಳ್ತಾ, ಈ ಭ್ರಷ್ಟಾಚಾರದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲಾ ಅಧಿಕಾರಿಗಳು ಕೂಡ ಇದ್ರ ಮೇಲೆ ಕ್ರಮ ಆಗಬೇಕು. ಮತ್ತೆ ಯಾವುದೇ ಒಂದು ಯೋಜನೆಯನ್ನ, ಸ್ಕೀಮ್ ಅನ್ನು ನಮ್ಮ ಸಮುದಾಯದ ಜನ ಹಾಕ್ತಾರ, ಅವರಿಗೆ ಪ್ರಸ್ತುತ ವರ್ಷದಲ್ಲೇ ಆ ಅನುದಾನ ಅವರಿಗೆ ಸಿಗಬೇಕು. ಹಾಗೂ SC ಜಾತಿ ಜನಗಣತಿ ಪ್ರಕಾರ ಏನು ನಿಗಮ, ಅಂಬೇಡ್ಕರ್ ನಿಗಮ ಇರ್ಬೋದು, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇರ್ಬೋದು, ಇದರಲ್ಲಿ ಜಾತಿ ಜನಗಣತಿ ಪ್ರಕಾರ ಯೋಜನೆಗಳು ಹೆಚ್ಚುವರಿ ಆಗಬೇಕು. ಹಾಗೂ ಎಲ್ಲ ಜಿಲ್ಲೆ ತಾಲೂಕುಗಳಲ್ಲಿ ಏನು ವಾಲ್ಮೀಕಿ ಭವನ ಆಗಿರ್ಬೋದು, ಅಂಬೇಡ್ಕರ್ ಭವನ ಆಗಿರ್ಬೋದು, ಪ್ರತಿಯೊಂದು ಕೂಡ ಸ್ಥಾಪನೆ ಆಗಬೇಕು. ಹಾಗೂ ನಿಗಮದಲ್ಲಿ ಏನು ದುರಾಡಳಿತ ಮಾಡ್ತಿರುವಂತಹ ನಿಗಮದ ಅಧಿಕಾರಿಗಳೇನಿದಾರ ಅವ್ರ ಮೇಲೆಯೂ ಕೂಡ ಶಿಸ್ತು ಕ್ರಮ ಜರುಗಿಸಬೇಕು. ಯಾರು ಈ ದುರಾಡಳಿತದಿಂದ ದಾಜಿಗೆಟ್ಟತನ ಅಧಿಕಾರವನ್ನು ಮಾಡ್ತಾ ಇದ್ದಾರ ಅಂತವ್ರನ್ನ ಈ ಆಡಳಿತದಿಂದ, ಅಧಿಕಾರದಿಂದ ಓಡಿಸುವಂತ ಕೆಲಸ ಸರ್ಕಾರ ಮಾಡಬೇಕು. ಮತ್ತೆ ಈ ಭ್ರಷ್ಟಾಚಾರದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರ ಕೈವಾಡ ಇದ್ರು ಕೂಡ ಅವರು ಅದೇನಾದ್ರೂ ಅವರ ಮಾಡಿದಂತ ಹಗರಣ ಅದರಲ್ಲಿ ಅವ್ರದ್ದು ಸಾಬೀತಾದ್ರೆ ಮಾನ್ಯ ಸಿದ್ದರಾಮಯ್ಯನವರು ಕೂಡ ರಾಜೀನಾಮೆ ಕೊಡಬೇಕು ಮತ್ತು ತಪ್ಪಿತಸ್ಥರು ಪ್ರತಿಯೊಬ್ಬರು ಕೂಡ ಶಿಕ್ಷೆಯನ್ನು ಅನುಭವಿಸಬೇಕು. ಸಮುದಾಯಕ್ಕೆ ನ್ಯಾಯ ಕೊಡಿಸುವಂತ ಕೆಲಸ ಸರ್ಕಾರದಿಂದ ಆಗಬೇಕು. ಹಾಗೂ ಗೌರವಿತ ರಾಜ್ಯಪಾಲರು ಈ ಒಂದು ವಿಷಯವಾಗಿ ವಿಶೇಷವನ್ನು ಗಮನ ಹರಿಸಿ ಸಮುದಾಯಕ್ಕೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡಬೇಕು. ಮತ್ತು ಈ ಒಂದು SC ST ವರ್ಗದಲ್ಲಿ ಗೆದ್ದು ಬಂದಂತ ರಾಜಕಾರಣಿಗಳು ತಾವುಗಳು ದಯವಿಟ್ಟು ಸಮುದಾಯಕ್ಕೆ ಅನ್ಯಾಯ ಆದಾಗ ತಾವುಗಳು ಧ್ವನಿ ಎತ್ತುವ ಕೆಲಸವನ್ನ ಮಾಡ್ರಿ. ನೀವು ಕೂಡ ಮೌನ ವಹಿಸಿದ್ರೆ ನಮ್ಮ ಸಮುದಾಯದ ಜನ ಯಾರು ಹೇಳಬೇಕು, ಎಲ್ಲಿಗೆ ಹೋಗ್ಬೇಕು? ಇದನ್ನ ದಯವಿಟ್ಟು ತಾವು ಮನದಟ್ಟಣೆ ಮಾಡಿಕೊಂಡು ನಮ್ಮ ಸಮುದಾಯದ ಜನರಿಗೆ ನ್ಯಾಯ ಕೊಡಿಸುವಂತ ಕೆಲಸ ನಿಮ್ಮಿಂದ ಆಗ್ಬೇಕು. ನೀವೇ ಮೌನ ವಹಿಸಿದ್ರೆ ನಮ್ಮ ಸಮುದಾಯದ ಜನ ಎಲ್ಲಿ ಹೋಗ್ಬೇಕು ಅನ್ನೋದನ್ನ ತಾವು ಪ್ರಶ್ನೆಯನ್ನ ಮನದಟ್ಟಣೆ ಮಾಡಿಕೊಂಡು ಇನ್ನು ಮುಂದಾದ್ರೂ ಕೂಡ ನಿಮ್ಮ ಅಧಿಕಾರವನ್ನ, ನಿಮ್ಮ ಜವಾಬ್ದಾರಿಯನ್ನ ಸರಿಯಾಗಿ ನಿಭಾಯಿಸಿ ಅಂತ ಸಮಸ್ತ ಸಮುದಾಯದ ಪರವಾಗಿ ತಮ್ಮಲ್ಲಿ ನಾನು ತಿಳ್ಕೊತೀನಿ. ಇದೇ ರೀತಿ ಭ್ರಷ್ಟಾಚಾರ, ಅನ್ಯಾಯಗಳು ನೀವು ಮುಂದುವರಿಸಿದೇ ಆದಲ್ಲಿ ಎಲ್ಲ ನಮ್ಮ ಹಿಂದುಳಿದ ಸಂಘಟನೆಗಳ ನೇತೃತ್ವದಲ್ಲಿ ವಿಧಾನಸೌಧಕ್ಕೆ ದೊಡ್ಡ ಪಾದಯಾತ್ರೆ ಮುಖಾಂತರ ಪಾದಯಾತ್ರೆಯನ್ನ ಮಾಡಿ ವಿಧಾನಸೌಧಕ್ಕೆ ಒಂದು ಮುತ್ತಿಗೆ ಹಾಕಿ ನಿಮಗೆ ಛೀಮಾರಿ ಹಾಕೋ ಕೆಲಸವನ್ನ ನಮ್ಮ ಸಮುದಾಯದ ಜನ ಮಾಡ್ತಾರೆ ಅಂತ ಹೇಳಿ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಸಂಘಟನೆಯ ರಾಜ್ಯಾಧ್ಯಕ್ಷ ಮಹೇಶ್ ಎಸ್ ಶೀಗಿಹಳ್ಳಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಲ್ಲೇಶ್ ಮುಳಗಸಿ, Belagavi ಜಿಲ್ಲಾ ಗೌರವ ಅಧ್ಯಕ್ಷರು ರಾಮ್ ಪೂಜಾರಿ, Belagavi ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಂಜು ಸೀತಿಮನಿ, Belagavi ಜಿಲ್ಲಾ ಉಪಾಧ್ಯಕ್ಷ ಲಗಮಣ್ಣ ಹೊನ್ನಂಗಿ, Belagavi ಜಿಲ್ಲಾ ಸಹ ಕಾರ್ಯದರ್ಶಿ ಭೀಮಣ್ಣ ಗಣಿಗೊಪ್ಪ, Belagavi ಗ್ರಾಮೀಣ ಅಧ್ಯಕ್ಷ ಲಕ್ಷ್ಮಣ್ ಬಾಗಡಿ, Belagavi ತಾಲೂಕು ಉಪಾಧ್ಯಕ್ಷರು ಶಕ್ತಿ ಪಿಎಸ್, Belagavi ನಗರ ಅಧ್ಯಕ್ಷ ಮಂಜು ತಳ್ವಾರ್, Belagavi ನಗರ ಉಪಾಧ್ಯಕ್ಷರು ಸಚಿನ್ ಕೆ, ಖಾನಾಪುರ ತಾಲೂಕು ಅಧ್ಯಕ್ಷ ಆನಂದ ಓದಿ, ಖಾನಾಪುರ ತಾಲೂಕು ಉಪಾಧ್ಯಕ್ಷ ಬಾಬು ಹತ್ತಿರವಾಡಿ, ಬೈಲಹೊಂಗಲ ತಾಲೂಕು ಅಧ್ಯಕ್ಷ ಮಂಜು ಅಣ್ಣಯ್ಯ ತಳವಾರ್, ಬೈಲಹೊಂಗಲ ತಾಲೂಕು ಗೌರವ ಅಧ್ಯಕ್ಷ ದ್ಯಾಮಣ್ಣ ತಳವಾರ್, ರಾಯಬಾಗ ತಾಲೂಕು ಅಧ್ಯಕ್ಷ ಸುನಿಲ್ ನಾಯಕ್, ರಾಮದುರ್ಗ ತಾಲೂಕು ಅಧ್ಯಕ್ಷ ಮಂಜುನಾಥ್ ಹನಸಿ, ಸವದತ್ತಿ ತಾಲೂಕು ಅಧ್ಯಕ್ಷ ಬಸವರಾಜ ಪೂಜಾರ್ ಹಾಗೂ ಇನ್ನೂ ಅನೇಕ ಮುಖ್ಯ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ಮತ್ತು ಈ ಸಂದರ್ಭದಲ್ಲಿ ಯುವ ಕರ್ನಾಟಕ ಭೀಮ್ ಸೇನೆ ಸಂಘಟನೆಯ ಪದಾಧಿಕಾರಿಗಳು ರಾಜ್ಯಾಧ್ಯಕ್ಷ ಪ್ರವೀಣ್ ಮಾದರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಲ್ಲಪ್ಪ ಅಕ್ಕಮಡ್ಡಿ, ರಾಜ್ಯ ಉಪಾಧ್ಯಕ್ಷ ಅಕ್ಷಯ್ ಕೆಆರ್ ಮತ್ತು ಡಿಎಸ್ಎಸ್ Belagavi ಜಿಲ್ಲಾ ಅಧ್ಯಕ್ಷ ಮಿಲಿಂದ್ ಐಹೊಳೆ, ರಾಜಶೇಖರ್ ಹಿಂಡಲಗಿ, ರಾಘವೇಂದ್ರ ಚಲ್ವಾದಿ ಮುಖಂಡರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.